Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಒಂದು ಪ್ರಶ್ನೆ ಕೇಳಲಾ? ನೀವು ಸಣ್ಣ ಆಗಬೇಕು ಅಂದ್ಬಿಟ್ಟು ನೀವು ದಿನಾ ಬೆಳಗ್ಗೆ ಅಥವಾ ಸಂಜೆ ಕಿಲೋಮೀಟ್ರ್ಗಟ್ಟಲೆ ನಡೀತಾ ಇದ್ದೀರಾ? ಕಾಲು ನೋವು ಬಂದರೂ ಮೈಯೆಲ್ಲ ಬೆವ್ತು ಹೋದರೂ ಲೆಕ್ಕಿಸದೆ ನೀವು ವಾಕಿಂಗ್ ಮಾಡ್ತಾ ಇದ್ದೀರಾ. ಆದರೆ ತೂಕದ ಮಿಷನ್ ಮೇಲೆ ನಿಂತಾಗ ಮಾತ್ರ ಒಂದು ಗ್ರಾಮ್ ಒಂದು ಕೆ ಜಿ ಕೂಡ ಕಡಿಮೆ ಆಗ್ತಾ ಇಲ್ವಾ? ಹಾಗಾದರೆ ನೀವು ಮಾಡ್ತಾ ಇರೋದು ವಾಕಿಂಗ್ ಅಲ್ಲ, ಅದು ಬರೀ ಶ್ರಮ ಅಷ್ಟೇ. ಅಯ್ಯೋ, ಇಷ್ಟೆಲ್ಲ ಕಷ್ಟಪಟ್ಟು ನಡೆದ್ರೂ ನಾವು ಯಾಕೆ ತೂಕ ಯಾಕೆ ಇಳಿತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದಕ್ಕೆ ಕಾರಣ ಏನು ಗೊತ್ತಾ? ನೀವು ವಾಕಿಂಗ್ ಮಾಡಬೇಕಾದ್ರೆ ನಿಮಗೆ ಗೊತ್ತಿಲ್ಲದೆ ನೀವು ಮಾಡ್ತಾ ಇರೋ ಈ ಐದು ಚಿಕ್ಕ ತಪ್ಪುಗಳು. ಈ ವಿಡಿಯೋ ಕೊನೆಯಲ್ಲಿ ನಾನು ಹೇಳೋ ಈ ಒಂದು ಮ್ಯಾಜಿಕ್ ಟ್ರಿಕ್ ಅಥವಾ ತ್ರಿಬಲ್ ಸೆವೆನ್ ರೂಲನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ವಾಕಿಂಗ್ ನಿಜವಾಗ್ಲೂ ನಿಮ್ಮ ಕೊಬ್ಬನ್ನು ಕರಗಿಸುತ್ತೆ. ಅದಕ್ಕೇ ಈ ಇನ್ಫಾರ್ಮೇಷನ್ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆಯವರೆಗೂ ದಯವಿಟ್ಟು ನೋಡಿ. ನಾವು ಮಾಡೋ ದೊಡ್ಡ ತಪ್ಪು ಇಲ್ಲೇ ಇದೆ. ಗಂಟೆಗಟ್ಟಲೆ ನಾವು ಕಷ್ಟಪಟ್ಟು ವಾಕಿಂಗ್ ಮಾಡಿ ಒಂದು ಇನ್ನೂರು ಮುನ್ನೂರು ಕ್ಯಾಲೋರೀಸ್ನ ನಾವು ಕರಗಿಸಿರ್ತೀವಿ. ವಾಕಿಂಗ್ ಆಗ್ತಿದ್ದಂಗೆ ನಮಗೆ ಸಿಕ್ಕಾಪಟ್ಟೆ ಹಸಿವಾಗುತ್ತೆ. ಆಗ ನಾವೇನು ಮಾಡ್ತೀವಿ, ರೋಡ್ ಸೈಡ್ ಏನಾದ್ರು ಸಿಕ್ಕಿದ್ರೆ ಅದನ್ನು ತಿನ್ನೋಣ ಅಂದ್ಬಿಟ್ಟು ಆ ಸೈಡ್ ಈ ಸೈಡ್ ನೋಡ್ತೀವಿ. ಆಗ ನಮಗೆ ಅಲ್ಲಿ ಬಿಸಿ ಬಿಸಿ ಸಮೋಸ, ಪಾನಿಪುರಿ ಸಿಗುತ್ತೆ. ಅಥವಾ ಮನೆಗೆ ಬಂದ್ಬಿಟ್ಟು ಮನೆಯಲ್ಲಿರೋ ಸ್ನ್ಯಾಕ್ಸ್ನ ತಿಂತಾ ಇರ್ತೀವಿ. ನಾವು ಕಷ್ಟಪಟ್ಟು ಕರಗಿಸಿದ ಕ್ಯಾಲೋರೀಸ್ಗಳನ್ನ ನಾವು ಒಂದು ಸೆಕೆಂಡ್ ಮತ್ತೆ ವಾಪಸ್ ತಗೊಂಡ ಹಾಗಾಗತ್ತಲ್ವಾ? ಹಾಗಾದರೆ ಇದಕ್ಕೆ ಪರಿಹಾರ ಏನು? Water first rule. ನೀವು ವಾಕಿಂಗ್ ಮುಗಿಸ್ಬಿಟ್ಟು ಬಂದ ತಕ್ಷಣ ನೀವು ಹಸಿವು, ನಿಮ್ಗೇನಾದ್ರು ಹಸಿವು ತುಂಬಾ ಜಾಸ್ತಿ ಇದ್ದರೆ ನೀವು ತಕ್ಷಣ ಏನನ್ನ ತಿನ್ನೋಕ್ಕೆ ಹೋಗಬೇಡಿ. ಫಸ್ಟ್ ನೀವು ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ಅದು ಸಹ ನಿಧಾನವಾಗಿ ಕುಡೀರಿ. ಇದು ನಿಮ್ಮ ಅತಿಯಾದ ಹಸಿವನ್ನು ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಹೆಲ್ತಿಯಾಗಿರೋ ಫುಡ್ಡು ಸ್ವಲ್ಪ ತಿನ್ನಿ. ನೀವು ವಾಕಿಂಗ್ ಹೋಗೋದು ತೂಕ ಇಳಿಸೋಕ ಅಥವಾ ಬರೀ ಸುತ್ತಾಡ್ಕೊಂಡು ಬರೋಕ? ಕೆಲವರು ಫೋನ್ ನೋಡ್ತಾ ಅಥವಾ ಪಕ್ಕದವ್ರ ಜೊತೆ ಹರಟೆ ಮಾ ಹೊಡಿತಾ ತುಂಬ ನಿಧಾನವಾಗಿ ನಡೀತಾರೆ. ಈ ಥರ ನೀವು ವಾಕಿಂಗ್ ಮಾಡೋದ್ರಿಂದ ಖಂಡಿತ ನಿಮ್ಮ ತೂಕ ಮಾತ್ರ ಇಳಿಯಲ್ಲ. ಹಾಗಾದರೆ ಇದಕ್ಕೆ ಏನು ಪರಿಹಾರ ಅಂದರೆ, ಇದಕ್ಕೆ ಒಂದು ಸಿಂಪಲ್ ಟೆಸ್ಟ್ ಇದೆ. ಅದೇನು ಅಂದರೆ, ನೀವು ವಾಕಿಂಗ್ ಮಾಡಬೇಕಾದ್ರೆ ನಿಮ್ಮ ಪಕ್ಕದವ್ರ ಜೊತೆ ನೀವು ಆರಾಮಾಗಿ ಹಾಡು ಹೇಳ್ಕೊಂಡು ಮಾತಾಡ್ಕೊಂಡು ಇದ್ದರೆ ಆಗೋದಿಲ್ಲ. ನಿಮ್ಮ ವಾಕಿಂಗ್ ತುಂಬ ಸ್ಲೋ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ನೀವು ಮಾತಾಡೋದಕ್ಕೂ ಸ್ವಲ್ಪ ಕಷ್ಟ ಆಗೋಷ್ಟು ವೇಗದಲ್ಲಿ ನೀವು ನಡಿಬೇಕು. ಇದನ್ನೇ ಬ್ರಿಸ್ಕ್ ವಾಕಿಂಗ್ ಅಂತಾರೆ. ಬೆವರು ಬಂದರೆ ಸಾಲದು, ಉಸಿರಾಟ ಕೂಡ ಸ್ವಲ್ಪ ವೇಗವಾಗಬೇಕು. ತಿಂಗಳಗಟ್ಟಲೆ ನೀವು ಒಂದೇ ರೋಡಲ್ಲಿ ಒಂದೇ ಸ್ಪೀಡಲ್ಲಿ ವಾಕಿಂಗ್ ಮಾಡೋದ್ರಿಂದ ದೇಹಕ್ಕೆ ಆ ವಾಕಿಂಗ್ ಅಭ್ಯಾಸ ಆಗಿಬಿಡುತ್ತೆ. ಇದನ್ನೇ ಪ್ಲೂಟೋ ಎಫೆಕ್ಟ್ ಅಂತ ಕರೀತಾರೆ. ಯಾವಾಗಲೇ ಆಗಲಿ ದೇಹಕ್ಕೆ ಹೊಸ ಚಾಲೆಂಜ್ ಇಲ್ದಿದ್ರೆ ಸಣ್ಣ ಆಗೋದು ತುಂಬಾ ಕಷ್ಟ ಆಗುತ್ತೆ. ಇದಕ್ಕೆ ರೆಮಿಡಿ ಏನು ಅಂದರೆ ಜಿಗ್ಜಾಗ್ ಮೆಥಡ್. ವಾಕಿಂಗ್ ವೇಗವನ್ನು ಬದಲಾಯಿಸ್ತಾ ಇರಿ. ಅಂದರೆ ಒಂದು ಐದು ನಿಮಿಷ ನಾರ್ಮಲಾಗಿ ವಾಕ್ ಮಾಡಿ, ಆಮೇಲೆ ಒಂದು ಎರಡು ನಿಮಿಷ ನಿಮಗೆ ಸಾಧ್ಯವಾದಷ್ಟು ಸ್ಪೀಡಾಗಿ ವಾಕಿಂಗ್ ಮಾಡಿ, ಮತ್ತೆ ನಾರ್ಮಲ್ ಸ್ಪೀಡ್. ಈ ಥರ ಮಾಡೋದ್ರಿಂದ ನಿಮ್ಮ ಮೆಟಬಾಲಿಸಮ್ ರೇಟ್ ಮೆಟಬಾಲಿಸಮ್ ಇದೆಯಲ್ಲ, ಅದು ಫಾಸ್ಟ್ ಆಗುತ್ತೆ. ಹಾಗೆಯೇ ಆಗಾಗ ಹೊಸ ಹೊಸ ರೋಡ್ಗಳಲ್ಲಿ ನೀವು ವಾಕಿಂಗ್ ಮಾಡೋದಕ್ಕೆ ಟ್ರೈ ಮಾಡಿ. ವಯಸ್ಸಾಗ್ತಾ ಆಗ್ತಾ ನಮ್ಮ ಸ್ನಾಯುಗಳು ವೀಕಾಗಿ ಕೊಬ್ಬು ಜಾಸ್ತಿ ಆಗುತ್ತೆ. ಬರೀ ವಾಕಿಂಗ್ ಮಾಡೋದ್ರಿಂದ ಸ್ನಾಯುಗಳು ಗಟ್ಟಿಯಾಗಲ್ಲ. ಸ್ನಾಯುಗಳು ಗಟ್ಟಿಯಾಗಿದ್ದರೆ ಮಾತ್ರ ನಾವು ಮಲಗಿದಾಗಲೂ ಸಹ ನಮ್ಮ ದೇಹ ಕ್ಯಾಲೋರೀಸ್ನ ಬರ್ನ್ ಮಾಡುತ್ತೆ. ಹಾಗಾದರೆ ಇದಕ್ಕೆ ರೆಮಿಡಿ ಏನು ಅಂದರೆ ಮೆಟ್ಲು ಹತ್ತೋದು. ಜಿಮ್ಗೆ ಹೋಗೋಕ್ಕಾಗ್ತಾ ಇಲ್ವಾ? ಪರವಾಗಿಲ್ಲ, ದಿನದಲ್ಲಿ ಕನಿಷ್ಠ ಅಂದರೂ ಎರಡು ಬಾರಿ ಆದರೂ ನಿಮ್ಮನೆ ಅಥವಾ ಆಫೀಸ್ನ ಮೆಟ್ಲುಗಳನ್ನ ಹತ್ತಿ ಇಳೀರಿ. ಇದು ನಿಮ್ಮ ಕಾಲುಗಳ ಸ್ನಾಯುಗಳನ್ನ ಇದು ಬಲಪಡಿಸಲು the best exercise ಅಂತಲೇ ಹೇಳ್ಬೋದು. ನೀವು ಎಷ್ಟೇ ವಾಕಿಂಗ್ ಮಾಡಿದ್ರೂ ರಾತ್ರಿ ಟೈಮಲ್ಲಿ ನೀವು ಸರಿಯಾಗಿ ನಿದ್ದೆ ಮಾಡದಿದ್ದರೆ ಅಥವಾ ಹೆಚ್ಚು ಟೆನ್ಷನ್ ತೊಗೊತಾ ಇದ್ದರೆ ದೇಹದಲ್ಲಿ ಕರ್ಟಿಸೋಲ್ ಅನ್ನೋ ಹಾರ್ಮೋನ್ಸ್ ಹೆಚ್ಚಾಗುತ್ತೆ. ಈ ಹಾರ್ಮೋನ್ ಏನು ಮಾಡುತ್ತೆ ಅಂದರೆ ಹೊಟ್ಟೆ ಭಾಗದಲ್ಲಿ ಫ್ಯಾಟ್ ತುಂಬಾ ಸ್ಟೋರ್ ಆಗುವಂತೆ ಮಾಡುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು ಅಂದರೆ ನೀವು ರಾತ್ರಿ ಟೈಮ್ ಏಳು ಗಂಟೆ ಒಳಗಡೆನೆ ನೀವು ಊಟ ಮುಗಿಸ್ಬಿಡಿ. ನೀವು ಫೋನ್ನ ಪಕ್ಕದಲ್ಲಿಟ್ಟು ಕನಿಷ್ಠ ಪಕ್ಷ ದಿನಕ್ಕೆ ಏಳು ಗಂಟೆಗಳ ಕಾಲ ಗಾಢವಾದ ನಿದ್ದೆ ಮಾಡೋಕ್ಕೆ ಟ್ರೈ ಮಾಡಿ. ವಾಕಿಂಗ್ ಮುಗಿದ ಮೇಲೆ ಅಥವಾ ದಿನಕ್ಕೆ ಯಾವಾಗ ನಿಮಗೆ ಫ್ರೀ ಟೈಮ್ ಅನಿಸುತ್ತೋ ಆ ಟೈಮಲ್ಲಿ ಕನಿಷ್ಠ ಪಕ್ಷ ಒಂದು ಏಳು ನಿಮಿಷ ಆದರೂ ನೀವು ಪ್ರಶಾಂತವಾಗಿ ಕೂತ್ಬಿಟ್ಟು ನೀವು ದೀರ್ಘವಾಗಿ ನೀವು ಉಸಿರಾಡಿ. ಇದು ನಿಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ. ವಾಕಿಂಗ್ ಅಂದರೆ ಸುಮ್ಮನೆ ಹೆಜ್ಜೆ ಹಾಕೋದಲ್ಲ, ಅದಕ್ಕೊಂದು ಕ್ರಮ ಇದೆ. ನಾಳೆಯಿಂದ ನೀವು ವಾಕಿಂಗ್ ಮಾಡಬೇಕಾದ್ರೆ ನಾನು ಹೇಳಿದ ಈ ಸ್ಮಾಲ್ ಚೇಂಜಸ್ಗಳನ್ನ ಒಂದು ಸಲ ನೀವು ಟ್ರೈ ಮಾಡಿ. ಮುಖ್ಯವಾಗಿ ತ್ರಿಬಲ್ ಸೆವೆನ್ ರೂಲ್ ಇದೆಯಲ್ಲ, ಅದನ್ನು ಟ್ರೈ ಮಾಡಿ ನೋಡಿ. ಒಂದೇ ತಿಂಗಳಲ್ಲಿ ನಿಮಗೆ ರಿಸಲ್ಟ್ ನಿಮಗೇ ಗೊತ್ತಾಗುತ್ತೆ. ಈ ಯೂಸ್ಫುಲ್ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಈಗಲೇ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಇಂತಹ ಇಂಟ್ರೆಸ್ಟಿಂಗ್ ಆರೋಗ್ಯ ಟಿಪ್ಸ್ಗಾಗಿ ಮತ್ತು ಲೈಫ್ ಸ್ಟೈಲ್ ವೀಡಿಯೋಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಸಹ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.